ಸರ್ಕಾರಿ ಭರವಸೆಗಳ ಸಮಿತಿಯಿಂದ prayagraj ಪ್ರವಾಸ, ಉತ್ತರ ಪ್ರದೇಶ, ದೆಹಲಿ ಪ್ರವಾಸ ಕೈಗೊಳ್ತಿರುವಂತಹ ಪರಿಷತ್ ಸದಸ್ಯರು. ಅಧ್ಯಯನ ಹೆಸರಿನಲ್ಲಿ ಉತ್ತರ ಪ್ರದೇಶ ಮತ್ತು ದೆಹಲಿ ಪ್ರವಾಸ ಡೆಪ್ಯೂಟಿ ಸ್ಪೀಕರ್ ರುದ್ರಪ್ಪ ಲಮಾಣಿ ನೇತೃತ್ವದ ತಂಡದಿಂದಲೂ ಕೂಡ ಪ್ಲಾನ್ ಆಗಿದೆ. ಈಗ ಮತ್ತೊಂದು ತಂಡದ ಕೂಡ ಅಧ್ಯಯನಕ್ಕೆ ಹೋಗ್ತಾ ಇದೆ. ಏನು ಅಧ್ಯಯನ ಹೆಸರಲ್ಲಿ ಪ್ರವಾಸಕ್ಕೆ ಹೋಗ್ತಾ ಇದೆ. MLCಗಳನ್ನು ಒಳಗೊಂಡ ಸರ್ಕಾರಿ ಭರವಸೆಗಳ ಸಮಿತಿ ಪ್ರವಾಸ. ಅಧ್ಯಕ್ಷ TA Sharavana ನೇತೃತ್ವದಲ್ಲಿ ಪ್ರವಾಸಕ್ಕೆ ಹೋಗಲಿರುವಂತಹ ತಂಡ ಫೆಬ್ರವರಿ 16ರಿಂದ 21ರವರೆಗೆ ಪ್ರವಾಸ ಕೈಗೊಳ್ಳುತ್ತೆ ಈ ಸಮಿತಿ. ವಿಧಾನ ಪರಿಷತ್ ಸದಸ್ಯರಾದಂಥ TA Sharavana, Hanumantha Nirani, Pratap Simha Nayak, DS Arun, KS Naveen, Manjunath Bhandari, Thimmannappa Kamaknur ಅವರು ಇವರೆಲ್ಲರೂ ಕೂಡ ಅಧ್ಯಯನದ ಹೆಸರಲ್ಲಿ ಈಗ ಪ್ರವಾಸಕ್ಕೆ ಮುಂದಾಗ್ತಿದ್ದಾರೆ. ಸೊ ಪ್ರಯಾಗ್ರಾಜ್ನಲ್ಲಿ ಏನು ಕುಂಭಮೇಳ ಆಗ್ತಿದೆ, ಅಲ್ಲಿಗೆ ಹೋಗೋದಕ್ಕೆ ತಯಾರಾಗಿದ್ದಾರೆ. ಸೊ ರುದ್ರಪ್ಪ ಲಮಾಣಿ ನೇತೃತ್ವದಲ್ಲಿ ಮತ್ತೊಂದು ತಂಡ ಕೂಡ ಪ್ರವಾಸ ಮಾಡ್ತಾ ಇದೆ. ಫೆಬ್ರವರಿ 16ರಿಂದ 21ರವರೆಗೆ ಪ್ರವಾಸ ಕೈಗೊಳ್ಳುತ್ತೆ ಈ ಟೀಮ್.